ಗುರಿ ಜೀವನ, ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಗುರಿ ಇದ್ದೇ ಇರುತ್ತೆ. ಅದು ಲಾಂಗ್ ಟರ್ಮ್ ಒಬ್ಬೊಬ್ರು ಇಟ್ಕೋಬೋದು, ಒಬ್ಬೊಬ್ರು ಶಾರ್ಟ್ ಟರ್ಮ್ ಇಟ್ಕೋತಾರೆ. ಆದರೆ ನಮ್ಮ ಗುರಿ ಚಿತ್ರದ ಒಂದು ಚಿಕ್ಕ ಮಕ್ಕಳು ಒಂದು ಗುರಿ ಇಟ್ಕೊಂಡು ಹೊರಡ್ತಾರೆ. ಏನಿಲ್ಲ, ಅವರು ಓದ್ತಿರೋ ಒಂದು ಶಾಲೆ ಅವ್ರಿಗೆ ಇರಬೇಕು ಅನ್ನೋದು. ಈ ಒಂದು ಸಣ್ಣ ಮೆಸೇಜು ಈಗ ಆ್ಯಕ್ಚುಲಿ ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಕಡೆ ಈ ಒಂದು ಮೆಸೇಜ್ ತಲುಪಬೇಕು ಅನಿಸುತ್ತೆ. ಯಾಕೆ ಅಂದರೆ ಗೌರ್ಮೆಂಟ್ ಸ್ಕೂಲು ಅಂದ ತಕ್ಷಣ ಸಣ್ಣದಾಗಿ ನೋಡೋದು, ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ದೀವಿ ಅಂದ ತಕ್ಷಣ ಅವರು ಎಲ್ಲದಕ್ಕೂ ಎಲ್ಲ ರೀತಿಯಲ್ಲೂ ಅವರು ಅರ್ಹರು, ಆದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋರು ಅಷ್ಟೊಂದು ಬುದ್ಧಿವಂತರಲ್ಲ ಅನ್ನೋ ಒಂದು ಮನೋಭಾವ ಏನಿದೆ, ಆ ಮನೋಭಾವ ಹೋಗಬೇಕು ಅನ್ನೋದು ಈ ಚಿತ್ರದ ಮೂಲಕ ಪ್ರತಿಯೊಬ್ಬರಿಗೂ ತಿಳಿಪಡಿಸ್ಬೇಕು ಅಂತ ಹೊರಟಿದ್ದೀವಿ. ಚಿಕ್ಕ ಮಕ್ಕಳು ಒಂದು ದೊಡ್ಡ ವಿಷಯ ಒಂದು CM ತನಕ ತಲುಪಬೇಕು ಅಂತ ಹೋರಾಟ ಮಾಡ್ತಾರೆ. ಅದು ಹೇಗೆ ತಲುಪತ್ತೋ ಇಲ್ವೋ ಅನ್ನೋದು ಈ ಚಿತ್ರ. ಈ ಚಿತ್ರದ ಮೂಲಕ ನಾವು ಹೇಳಕ್ಕೆ ಹೊರಟಿರೋದು ಕೇವಲ ಇಷ್ಟೇ, ಕನ್ನಡ ಉಳಿಸಿ ಬೆಳೆಸಿ ಅಂತ ಹೇಳೋದು ಮಾತ್ರ ಅಲ್ಲ, ಆ ಕನ್ನಡ ಉಳಿಬೇಕು ಅಂದರೆ ಒಂದು ಮೊಳಕೆಯಲ್ಲೇ ಒಂದು ಗಿಡ ಹೇಗಾಗತ್ತೆ ಅಂತ ತಿಳ್ಕೊತೀವೋ ಹಾಗೆ ಒಂದು ಮಗುನಲ್ಲೇ ಆ ಕನ್ನಡ ಪ್ರೀತಿನ ಬೆಳೆಸೋಕ್ಕೆ ಶುರು ಮಾಡಬೇಕು. ಮಮ್ಮಿ ಡ್ಯಾಡಿ ಅಂತ ಹೇಳೋದು ಬಿಡಿಸಿ ಅಪ್ಪ ಅಮ್ಮ ಅಂತ ಹೇಳ್ಸೋಣ ಅನ್ನೋದು ನಮ್ಮ ಆಸೆ.